Davanagere ನಗರದ ಬಂಕ್ಗಳಿಗೆ ಸಿಎನ್ಜಿ ಸಪ್ಲೈ ಆಗದೆ ಆಟೋ ಮತ್ತು ಕಾರು ಚಾಲಕರು ಸಂಕಷ್ಟಕ್ಕೆ ಸಿಲುಕಿದ್ದು, ಇಂದು ಆಟೋ ಮತ್ತು ಕಾರು ಚಾಲಕರು ವಾಹನಗಳೊಂದಿಗೆ ಸಂಸದರ ಮನೆ ಮುಂದೆ ಪ್ರತಿಭಟನೆ ನಡೆಸಿದರು. ಸಿಎನ್ಜಿ ಸಪ್ಲೈ ಆಗದೇ ಇರುವುದರಿಂದ ಆಟೋ ಮತ್ತು ಕಾರು ಚಾಲಕರಿಗೆ ದುಡಿಮೆ ಇಲ್ಲದೆ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಆಟೋ ಕಾರು ಓಡಿಸಿಕೊಂಡು ಜೀವನ ನಡೆಸುವ ನಾವು ಬ್ಯಾಂಕುಗಳಿಗೆ ಲೋನ್ ಕಟ್ಟುವುದು ಹೇಗೆ, ಮನೆ ಬಾಡಿಗೆ ಸೇರಿದಂತೆ ಜೀವನ ನಡೆಸುವುದು ಹೇಗೆ ಎಂಬ ಆತಂಕ ಆಟೋ ಚಾಲಕರು ಹಾಗೂ ಕಾರು ಚಾಲಕರಲ್ಲಿ ಮನೆ ಮಾಡಿದೆ. ಚಿತ್ರದುರ್ಗದ ಏಜೆನ್ಸಿಯವರು ಸರಿಯಾಗಿ davanagere ಗ್ಯಾಸ್ ಬಂಕ್ಗಳಿಗೆ ಸಿಎನ್ಜಿ ಸಪ್ಲೈ ಮಾಡುತ್ತಿಲ್ಲ. ಇದರಿಂದಾಗಿ ಆಟೋ ಹಾಗೂ ಕಾರು ಚಾಲಕರು ಬಂಕಿನಲ್ಲಿ ಗಲಾಟೆ ಮಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ ಎಂದು ಆಕ್ರೋಶ ಹೊರಹಾಕಿದರು. Davanagere ಗೆ ಪ್ರತಿದಿನ ಐದು ಲೋಡ್ ಸಿಎನ್ಜಿ ಬೇಕಾಗಿರುವುದು, ಆದರೆ Davanagere ಗೆ ಬರುತ್ತಿರುವುದು ಕೇವಲ ಎರಡು ಲೋಡ್ ಮಾತ್ರ. ಸುಮಾರು ನಾಲ್ಕರಿಂದ ಐದು ಗಂಟೆ ಲೈನಿನಲ್ಲಿ ನಿಂತು ಗ್ಯಾಸ್ ಹಾಕಿಸಿಕೊಳ್ಳಬೇಕಾಗಿದೆ. ಹಾಗಾಗಿ ಸಂಸದರು ಏಜೆನ್ಸಿಯವರೊಂದಿಗೆ ಚರ್ಚಿಸಿ ಸಿಎನ್ಜಿ ಸಮಸ್ಯೆ ಪರಿಹರಿಸಬೇಕೆಂದು ಆಟೋ ಚಾಲಕರು ಹಾಗೂ ಕಾರು ಚಾಲಕರು ಮನವಿ ಮಾಡಿದರು.
Davanagere ಯಲ್ಲಿ ಸಿ ಎನ್ ಜಿ ಬಂಕ್ ಬಂದ್ಬಿಟ್ಟು ಮೂರು ವರ್ಷದಿಂದ ಬ ಮೂರು ವರ್ಷದಿಂದ ಸ್ಟಾರ್ಟ್ ಆಗಿದೆ. ಸ್ಟಾರ್ಟಿಂಗಿಂದನೂ ಸ್ವಲ್ಪ ಸಮಸ್ಯೆ ಇತ್ತು, ಆದರೆ ಅಡ್ಜಸ್ಟ್ ಮಾಡ್ಕೊಂಡು ನಾವು ಹೋಗ್ತಾ ಇದ್ವಿ. ಈ ಏಪ್ರಿಲ್ ಒಂದನೇ ತಾರೀಕಿನಿಂದ ಎರಡನೇ ತಾರೀಕಿಂದ ಏನಾಗ್ಬಿಟ್ಟಿದೆ ಅಂದರೆ, ಚಿತ್ರದುರ್ಗ ನಮ್ಮ davanagere ಡಿಸ್ಟಿಕ್ಕು, ಚಿತ್ರದುರ್ಗ ಡಿಸ್ಟಿಕ್ಕಿಗೆ ಚಿತ್ರದುರ್ಗ ಡಿಸ್ಟಿಕ್ಕಿಂದನೇ ಸಪ್ಲೈ ಆಗ್ತಿತ್ತು ಸಿಲಿ ಸಿಲಿಂಡ್ರ್ ಸಿ ಎನ್ ಜಿ. ಅಲ್ಲಿ ಏನೋ ಸ್ವಲ್ಪ ಏನೋ ಸಮಸ್ಯೆ ಆಗಿ ಏನೋ ಬ್ಲಾಸ್ಟ್ ಆಗಿದೆ ಆಗಿ ಅಂತಂದು ಹೇಳಿದ್ರೆ ಸಮಸ್ಯೆ ಆದಾಗಿಂದ ನಮಗೆ ಇಲ್ಲಿ ಭಾಳ ತೊಂದರೆ ಆಗಿದೆ. ಈಗೆಲ್ಲ ಹದಿನೇಳು ದಿನ ಆಯ್ತು ಹಿಂಗೆ ಈ ಥರ ಸಮಸ್ಯೆ ಆಗಿ. ಅದರಲ್ಲಿ ಒಂದು ಒಂದೊಂದು ಲೋಡ್ ಕಳಿಸ್ತಾ ಇದ್ರು, ಅದರಲ್ಲಿ ಒಂದು ಲೋಡ್ ರಾತ್ರಿ ರಾತ್ರಿನೇ ಬರೋದು. ಅದು ಆ ಒಂದು ಲೋಡಲ್ಲಿ ಡಿವೈಡ್ ಮಾಡಿ ಸಾವಿರದ ಇನ್ನೂರು ಕೆ ಜಿ ಬರ್ತಕ್ಕಂಥ ಲೋಡಲ್ಲಿ ಆ ಕಡೆ ಬಂಕಿಗೆ ಒಂದು ಆರುನೂರು ಕೆ ಜಿ, ಈ ಕಡೆ ಬಂಕಿಗೆ ಆರುನೂರು ಕೆ ಜಿ ಹಾಕಿ ಒಂದು ಒಂದೂವರೆ ತಾಸಲ್ಲಿ ಎಲ್ಲ ಖಾಲಿ ಆಗಿಬಿಡೋದು. ಆ ಬಂಕ್ ನಾವು ತುಂಬ್ಸೋಣಕ್ಕೆ ರಾತ್ರಿ ಎಲ್ಲ ಕಾಯ್ತು, ಸಾಯಂಕಾಲ ನಾಲ್ಕು ಗಂಟೆಗಾದರೆ ರಾತ್ರಿ ಬ ಹನ್ನೆರಡು ಒಂದು ಗಂಟೆ ತುಂಬ್ಸ್ಕೊಂಡು ಮನೆಗೆ ಬರೋಂಥ ಪರಿಸ್ಥಿತಿ ಬಂದಿದೆ. ಅದು ಸಿಗಲ್ಲ ಅಂತಂದೇಳಿ ಗೊತ್ತಾದ ತಕ್ಷಣ ಏನು ಮಾಡಿದ್ದಾರೆ ಡ್ರೈವರ್ಗಳು, ಈಗಪ್ಪ ನಮ್ಮದು ರಾ ಪಕ್ಕದ ಜಿಲ್ಲೆ ಹಾವೇರಿ ರಾಣೆಬೆನ್ನೂರಲ್ಲಿ ಅಲ್ಲೆಲ್ಲ ಚೆನ್ನಾಗಿ ಸಿಗ್ತಿದೆ ಸಿ ಎನ್ ಜಿ, ಅಲ್ಲಿ ಎಲ್ಲ ಹೋಗಿ ತುಂಬ್ಸ್ಕೊಂಬರೋಂಥ ಪರಿಸ್ಥಿತಿ ಆಗಿದೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ, ಏಜೆನ್ಸಿಗಳಿಗೆ ನಾವೆಲ್ಲ ಫೋನ್ ಮಾಡಿ ಎಲ್ಲ ವಿಚಾರ ಮಾಡಿದ್ವಿ. ವಿಚಾರ ಮಾಡಿದಾಗ ಕೆಲವು ಏಜೆನ್ಸಿಯವರು ಅವರು ಇಲ್ಲ ಬಾ ಒಂಥರ ಉದಾ ಉಡಪೆ ಥರ ಮಾತಾಡಿದ್ರು. ಹಾಗಾಗಿ ನಾವು ಮಾನ್ಯ ಎಂ ಪಿ ಮೇಡಮ್ ಅವರಿಗೆ ಒಂದು ಮನವಿ ಪತ್ರ ಕೊಡೋದ್ರ ಮುಖಾಂತರ ಕೊಟ್ಟಿದ್ವಿ. ಎಂ ಪಿ ಮೇಡಮ್ ಅವರು ಇಲ್ಲೇ ಸೆಂಟ್ರಲ್ ಮಿನಿಸ್ಟ್ರಿಗೆ ಫೋನಲ್ಲೇ ಮಾತಾಡಿ ಅದ್ರ ಬಗ್ಗೆ ಬ ಬಗೆಹರಿಸ್ತೇನೆ ಅಂತ ಹೇಳಿದ್ದಾರೆ. ನಮಗೆ ಸದ್ಯಕ್ಕೆ ತಾತ್ಕಾಲಿಕವಾಗಿ ಹಾವೇರಿ ಹಾಗೂ ರಾಣೆಬೆನ್ನೂರಲ್ಲಿ ಸಿಗ್ತಕ್ಕಂಥ ಸಿ ಎನ್ ಜಿನ ನಮ್ಮ davanagere ತರಿಸಿಕೊಟ್ಟು ಇಲ್ಲಿ ಆಟೋದರಿಗೆ ಆಗ್ತಕ್ಕಂಥ ಸಮಸ್ಯೆಯನ್ನು ತಪ್ಪಿಸ್ರಿ ಮೇಡಮ್ ಅಂತಲೇ ಸ್ವಲ್ಪ ರಿಕ್ವೆಸ್ಟ್ ಮಾಡಿ ಹೇಳಿದ್ದೀವಿ. ಅದ್ರ ಬಗ್ಗೆ ಪ್ರಯತ್ನ ಮಾಡ್ತೀನಿ ಅಂತ ಹೇಳಿ ಮನವಿ ಪತ್ರ ಇಸ್ಕೊಂಡಿದ್ದಾರೆ, ಕೊಟ್ಟಿದ್ದೀವಿ ಆಲ್ರೆಡಿ.
ನಾವೆಲ್ಲ ಮೊದಲು ಎಲ್ ಪಿ ಜಿ ಗಾಡಿಗಳು ಇಟ್ಕೊಂಡು, ಪೆಟ್ರೋಲ್ ಗಾಡಿಗಳು ಇಟ್ಕೊಂಡು ಗಾಡಿ ಓಡಿಸ್ತಾ ಇದ್ವಿ. ಈಗ ಏನಾಯ್ತು ಅಂದರೆ ಸಿ ಎನ್ ಜಿ ಅನ್ನೋದು ಬಂದಿರೋದ್ರಿಂದ ವಾಯು ಮಾಲಿನ್ಯ ಕಮ್ಮಿ ಆಗುತ್ತೆ ಸಿಟಿ ಒಳಗೆ ಅಂತಂದು ನಾವು ಈಗ ಆ ಕರ್ನಾಟಕ ಇದು ಸರ್ಕಾರ ಏನು ಮಾಡ್ತು, ರೂಲ್ಸು ಸೆಂಟ್ರಲ್ ಗೌರ್ಮೆಂಟ್ ಎಲ್ಲ ಸೇರ್ಕೊಂಡು ಹದಿನೈದು ವರ್ಷದ ಹಿಂದಿಂತ ಗಾಡಿಗಳೆಲ್ಲ ತೆಗಿಬೇಕು ಅಂತ ಒಂದು ರೂಲ್ಸ್ ಮಾಡ್ತು. ಅದಕ್ಕೆ ನಾವೇನು ಮಾಡಿದ್ವಿ, ಹದಿನೈದು ವರ್ಷ ಗಾಡಿಗಳೆಲ್ಲ ಮಾರ್ಬಿಟ್ಟು ಹೊಸ ಗಾಡಿಗಳು ತಗೊಂಡಿದ್ದೀವಿ. ಈಗ ಹೊಸ ಗಾಡಿಗಳು ತಗೊಂಡ್ರಿಂದ ಎಲ್ಲ ಸಿ ಎನ್ ಜಿ ಗಾಡಿಗಳೇ ಹೊಸ ಗಾಡಿಗಳು ಬಂದಿರೋದು Davanagere ಯಲ್ಲಿ. ಈಗ ಸುಮಾರು ಆರು ಸಾವಿರ ಗಾಡಿ ಸಿ ಎನ್ ಜಿ ಗಾಡಿಗಳು ಅದಾವೆ Davanagere ಯಲ್ಲಿ, ಆಯಿತಾ. ಇವರು ದಿನನಿತ್ಯ ನಮಗೆ davanagere ಕಳಿಸ್ಬೇಕಾಗಿರೋದು ಐದು ಲೋಡು ಸಿ ಎನ್ ಜಿ. ಆದರೆ ಇವ್ರು ಕಳಿಸ್ತಾರೆ ನಮಗೆ ದಿನನಿತ್ಯ ಮೂರು ಎರಡು ಲೋಡ್ ಮಾತ್ರ. ಎರಡು ಲೋಡ್ ನಮಗೆ ಆಗ್ತಾಯಿಲ್ಲ. ಯಾಕಂದರೆ bus, lorry, Tata A C, auto, bike ಎಲ್ಲ ಇರೋದ್ರಿಂದ ಈ ಎರಡು ಲೋಡ್ ನಮಗೆ ಆಗ್ತಾಯಿಲ್ಲ. ನಮಗೆ ದಿನನಿತ್ಯ ಐದು ಲೋಡ್ ಸಪ್ಲೈ ಮಾಡಬೇಕು ಒಂದು, ಇನ್ನೊಂದು ಎರಡು ಮೂರು ಬಂಕ್ ಗ್ಯಾಸ್ ಬಂಕ್ Davanagere ಯಲ್ಲಿ ಆಗ್ಬೇಕು.
ಇರೋದೇ ಎರಡು, ಸಿಟಿ ಒಳಗಿರೋದು ಎರಡು ಗ್ಯಾಸ್ ಬಂಕು, ಬೈಪಾಸಲ್ಲಿರೋದು ಒಂದು ಗ್ಯಾಸ್ ಬಂಕು. ನಾವೆಲ್ಲರ ಹೋಗಿ ಗ್ಯಾಸ್ ಹಾಕ್ಸಕ್ಕಂತ ಹೋದರೆ ಆ ಎರಡು ಗ್ಯಾಸ್ ಬಂಕ್ಗಳಿರೋದು ಮೇನ್ ರೋಡ್ಗಳಲ್ಲಿ. ಆ ಮೇನ್ ರೋಡ್ಗಳಿರೋದ್ರಿಂದ ನಾವು ಹೋಗಿ ಲೈನಲ್ಲಿ ನಿಂತ್ಕೊಂಡ್ವಿ ಅಂದರೆ ರೋಡ್ ಜಾಮ್ ಆಗುತ್ತೆ, ರೋಡ್ ಟ್ರಾಫಿಕ್ ಆಗುತ್ತೆ. ರೋಡ್ ಟ್ರಾಫಿಕ್ ಆದಾಗ ಪಬ್ಲಿಕ್ಕಿಗೆಲ್ಲ ತೊಂದರೆ ಆಗ್ತಾಯಿದೆ. ಹಂಗಾಗಿ ಇವರದೇ ಆದ ಒಂದು ಜಾಗನ ತಗೊಂಡು ಕಂಪ್ನಿ ಬಂಕನ್ನು ವಿಶಾಲವಾದ ಜಾಗದಾಗ ಎಲ್ಲಾರ ಓಪನ್ ಮಾಡಬೇಕು. ಒಂದು ಇರೋಂಥ ಬಂಕುಗಳಿಗೂ ಸಪ್ಲೈ ಕರೆಕ್ಟಾಗಿ ಕೊಡಬೇಕು. ದಿನಕ್ಕೆ davanagere ಐದು ಲೋಡ್ ಕಳಿಸ್ಕೊಟ್ರೆ ಎಲ್ಲರಿಗೂ ಸಫಿಸೆಂಟ್ ಆಗುತ್ತೆ. ಇವ್ರು ಐದು ಲೋಡ್ ಕಳಿಸ್ಕೊಡ್ತಾ ಇಲ್ಲ ಯಾವಾಗಿಂದ? ಈ ಗ್ಯಾಸ್ ಏಜೆನ್ಸಿ ಬಂದಾಗಿಂದ. ಅದರಲ್ಲೂ ಈಗ ಒಂದನೇ ತಾರೀಕಿಂದ ಅವ್ರ ಗ್ಯಾಸ್ ಏಜೆನ್ಸಿ ಬಂಕಲ್ಲಿ ಏನೋ ಬ್ಲಾಸ್ಟ್ ಆಗಿದೆ ಅಂತ ಹೇಳಿ ದಿನಕ್ಕೆ ಒಂದು ಲೋಡ್ ಕಳಿಸ್ತಿದ್ದಾರೆ. ಅದು ಒಂದು ಲೋಡ್ ಆರ್ಮಿ ಬರ್ತಾ ಇರೋದು ರಾತ್ರಿ ಒಂದು ಗಂಟೆಗೆ.
ಅಲ್ಲ, ಸಿ ಎನ್ ಜಿದು ಈಗ ತಾನೇ ಆಟೋ ಚಾಲಕರು ಈಗ ನಮ್ಮ ಗಮನಕ್ಕೆ ಬಂದಿರೋದು ಕಳೆದ ಎರಡು ಮೂರು ದಿನದಿಂದ ಮೇಜರ್ ಸಿ ಎನ್ ಜಿ ಕೊರತೆ ಇದೆ davanagere ಡಿಸ್ಟ್ರಿಕ್ಟ್ನಲ್ಲಿ. ಸುಮಾರು ಆರು ಸಾವಿರ ವೆಹಿಕಲ್ಸ್ ಇದ್ದಾವೆ. ತೌಸಂಡ್ ತರ್ಟೀನ್ ತೌಸಂಡ್ ಕೆ ಜಿಯಷ್ಟು ಸಿ ಎನ್ ಜಿ davanagere ಡಿಸ್ಟ್ರಿಕ್ಟಿಗೆ ಬೇಕಾಗಿದೆ. ಆದರೆ ನಮಗೆ ಸಪ್ಲೈ ಆಗ್ತಾ ಇರೋದು ಚಿತ್ರದುರ್ಗ ಮತ್ತು ಹಾವೇರಿ ಡಿಸ್ಟ್ರಿಕ್ಟಿಂದ ಬರ್ತಾಯಿದೆ. ಚಿತ್ರದುರ್ಗದಲ್ಲಿ ಕಳೆದ ಏಪ್ರಿಲ್ ತಿಂಗಳಲ್ಲಿ ಅನಿಸುತ್ತೆ, ಏಪ್ರಿಲ್ ಫಸ್ಟ್ ವೀಕ್ನಲ್ಲಿ ಬ್ಲಾಸ್ಟ್ ಆಗಿಬಿಟ್ಟು ಸಿ ಎನ್ ಜಿ ಸಪ್ಲೈ ದಾವಣಗೆರೆಗೆ ಏನು ಬರಬೇಕಾಗಿತ್ತು ಅಲ್ಲಿ ಎನ್ಕ್ವೈರಿ ಮಾಡೋ ನಿಟ್ಟಿನಲ್ಲಿ ಇಲ್ಲಿ ಅದೊಂದು ಸಪ್ಲೈ ಚೈನ್ ಕಟ್ಟಾದಂಗಾಗಿದೆ. ಸೊ ಆದ್ದರಿಂದ ಡೈಲಿ ವೆಹಿಕಲ್ಸು ಬೆಳಿಗ್ಗೆ ಸಂಜೆ ನಾವು ಲೈನಪ್ ಆಗಬೇಕು. ಆಮೇಲೆ ಟ್ಯಾಂಕ್ ಫಿಲ್ ಮಾಡಿದರೆ ಕೇವಲ ಒಂದು ದಿನಕ್ಕೆ ಮಾತ್ರ ಸಪ್ಲೈ ಸಫಿಷಿಯೆಂಟ್ ಆಗುತ್ತೆ. ಆದ್ದರಿಂದ ನಮಗೆ ಬಾಡಿಗೆ ಓಡಿಸೋರಿಗೆ, ದಿನ ವೆಹಿಕಲ್ ಓಡಿಸೋರಿಗೆ ಭಾಳ ಸಮಸ್ಯೆ ಆಗ್ತಾಯಿದೆ ಅಂತ ಅವ್ರು ಬಂದು ಕೇಳ್ಕೊಂಡಿದ್ದಾರೆ. ಆದ್ದರಿಂದ ನಾವು ಕೇಂದ್ರದಲ್ಲಿರುವಂತಹ ಪೆಟ್ರೋಲಿಯಂ ಮಿನಿಸ್ಟರ್ ಅವ್ರಿಗೆ ಮಾತಾಡಿಬಿಟ್ಟು ದಾವಣಗೆರೆಗೆ ಪ್ರತ್ಯೇಕವಾಗಿ ಸಿ ಎನ್ ಜಿ ಸಪ್ಲೈ ಮಾಡಿರಿ ಅಂತ ಹೇಳ್ತಾ ಇದ್ದೀವಿ. ನಾವು ಹಾವೇರಿ ಅಥವಾ ದುರ್ಗದ ಮೇಲೆ ಡಿಪೆಂಡ್ ಆಗೋದು ಬೇಡ, ಡೈರೆಕ್ಟ್ ನಮ್ಮ ದಾವಣಗೆರೆಗೆ ನೀವು ತರ್ಟೀನ್ ತೌಸಂಡ್ ಕೆ ಜಿಯಷ್ಟು ಸಪ್ಲೈ ಮಾಡಿರಿ ಅಂತ. ಸದ್ಯಕ್ಕೆ ಪಕ್ಕದ ಡಿಸ್ಟ್ರಿಕ್ಟ್ನಲ್ಲಿ ಎಲ್ಲಿ ಎಕ್ಸೆಸ್ ಇದೆ ಅದನ್ನು ದಾವಣಗೆರೆಗೆ ನೀವು ಸಪ್ಲೈ ಮಾಡಿ, ಇಲ್ಲಿರೋ ರಿಕ್ವೈರ್ಮೆಂಟಿಗೆ ನೀವು ಸೂಕ್ತ ಒಂದು ಪರಿಹಾರ ಕೊಡ್ರಿ ಅಂತ.